ನನ್ನ 23 ವರ್ಷದ ಮಗಳ ಮದುವೆ ಮಾಡಿದ ನಂತರ ಎಂದಿನಂತೆ ನನ್ನ ಗಂಡ ನನ್ನನ್ನು ಹಳ್ಳಿಯಲ್ಲಿ ಬಿಟ್ಟು ಬೆಂಗಳೂರಿಗೆ ಹೋದರು. ನಾನು ಮತ್ತೆ ಒಬ್ಬಂಟಿಯಾಗಿದ್ದೆ. ನನ್ನ ಗಂಡ ಮಗಳ ಮದುವೆಗೆಂದು ಕೆಲವು ದಿನಗಳ ಹಿಂದೆ ಇಲ್ಲಿಗೆ ಬಂದು ಇದ್ದರು. ಆದರೆ ಮದುವೆಗೆ ತುಂಬ ಬಂಧು ಬಳಗದವರು ಬಂದಿದ್ದರಿಂದ ಗಂಡನ ಜೊತೆ ಒಂಟಿಯಾಗಿ ಕಾಲ ಕಳೆಯುವ ಅವಕಾಶ ಸಿಗಲಿಲ್ಲ. ಕುಸುಮ ನನ್ನ ಸವತಿಯ ಮಗಳು. ನನ್ನ ಮಗಳು ನನಗೆ ಕಾಲ್ ಮಾಡಿದಾಗ ಅವಳು, ಅಮ್ಮ, ನಾನು ಇಲ್ಲಿ ತುಂಬ ಚೆನ್ನಾಗಿದ್ದೇನೆ ಎಂದಳು. ಈ ಮದುವೆಯಲ್ಲಿ ನಾನು ತುಂಬ ಸಂತೋಷವಾಗಿದ್ದೇನೆ. ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸುತ್ತಾರೆ ಮತ್ತು ನನ್ನೊಂದಿಗೆ ಎಲ್ಲ ಪ್ರೀತಿಯ ಸಮಯವನ್ನು ಕಳೆಯಲು ಬಯಸುತ್ತಾರೆ. ನನ್ನನ್ನು ಒಂದು ಕ್ಷಣವೂ ಒಬ್ಬಳೇ ಇರುವುದಕ್ಕೆ ಬಿಡುವುದಿಲ್ಲ ಎಂದಳು. ಇದನ್ನು ಕೇಳಿದ ನನಗೆ ನನ್ನ ಮಗಳಿಗೆ ಒಳ್ಳೆಯ ಗಂಡ, ಮನೆ ಸಿಕ್ಕಿದ್ದನ್ನು ಕೇಳಿ ತುಂಬ ಖುಷಿಯಾಯಿತು. ಯಾಕಂದರೆ ಅವಳಿಗೆ ಮದುವೆ ಮಾಡಿಸಲು ನಾವು ನಮ್ಮ ಜಮೀನನ್ನು ಅಡವಿಟ್ಟು ಮದುವೆ ಮಾಡಿದೆವು. ಈಗ ಅದರ ಸಾಲ ನಮ್ಮ ಮೇಲೆ ಇದೆ. ಈ ಸಾಲವನ್ನು ತಿಂಗಳು ತಿಂಗಳು ಸಿಟಿಯಲ್ಲಿ ದುಡಿದು ತೀರಿಸುತ್ತೇನೆ ಎಂದು ನನ್ನ ಗಂಡ ಹೇಳುತ್ತಾರೆ. ಆದರೆ ನಾನು ಮದುವೆಯಾದ ನಂತರ ಈ ಮನೆಗೆ ಬಂದಾಗ ನಾನು ನನ್ನ ಗಂಡ ರವಿಗೆ ಎರಡನೇ ಹೆಂಡತಿಯಾಗಿದ್ದೆ. ಮತ್ತು ಆಗ ನನ್ನ ಮಗಳಿಗೆ ಕೇವಲ 5 ವರ್ಷ. ಮಗುವನ್ನು ಸಾಕಲು ತಾಯಿ ಸಿಗಲಿ ಎಂಬ ಕಾರಣಕ್ಕೆ ನನ್ನನ್ನು ಎರಡನೇ ಮದುವೆಯಾಗಿ ಮಾಡಿಕೊಂಡಿದ್ದರು. ತಾಯಿ ಇಲ್ಲದ ಆ ಹುಡುಗಿಯನ್ನು ನಾನು ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಬೆಳೆಸಿದೆ ಮತ್ತು ಅವಳಿಗೆ ತುಂಬ ಪ್ರೀತಿಯನ್ನು ನೀಡಿದ್ದೇನೆ. ಆದರೆ ನಮ್ಮ ಮದುವೆಯ ಮೊದಲ ರಾತ್ರಿ ನನ್ನ ಗಂಡ ನನಗೆ ಹೇಳಿದ ಮಾತುಗಳನ್ನು ಕೇಳಿ ನಾನು ಕುಸಿದು ಹೋದೆ. ನಾನು ನನ್ನ ಮೊದಲನೆಯ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಿದ್ದೆ ಮತ್ತೆ ನಾನು ನಿನ್ನನ್ನು ಮದುವೆಯಾಗಲು ಇಷ್ಟವಿರಲಿಲ್ಲ. ಆದರೆ ನಮ್ಮ ತಾಯಿಯ ಒತ್ತಾಯಕ್ಕೆ ಮಣಿದು ನಾನು ನಿನ್ನನ್ನು ಎರಡನೇ ಮದುವೆಯಾಗಿದ್ದೇನೆ ಎಂದು ಹೇಳಿದರು. ನನ್ನ ಗಂಡನ ಮೊದಲ ಹೆಂಡತಿ ಸತ್ತಾಗಿಂದ ನನ್ನ ಗಂಡ ನಗರದಲ್ಲಿ ವಾಸಿಸಲು ಪ್ರಾರಂಭಿಸಿದರು ಮತ್ತು ಅಲ್ಲಿಯೇ ಕೆಲಸ ಮಾಡುತ್ತಿದ್ದರು. ನನ್ನ ಅತ್ತೆ ಮತ್ತು ಮಾವ ಊರಿನಲ್ಲಿ ಹೊಲಗಳನ್ನು ನೋಡಿಕೊಳ್ಳುತ್ತಿದ್ದರು. ನನ್ನ ಗಂಡ ರಜಾ ಸಿಕ್ಕಾಗೆಲ್ಲ ನನ್ನ ಬಳಿ ಬರುತ್ತಿದ್ದರು. ಆದರೆ ಅವರು ಹೋದಾಗ ನಾನು ರಾತ್ರಿಯನ್ನು ಒಬ್ಬಂಟಿಯಾಗಿ ಕಳೆಯುತ್ತಿದ್ದೆ ಮತ್ತು ಅವರ ಪ್ರೀತಿಗಾಗಿ ಹಾತೊರೆಯುತ್ತಿದ್ದೆ. ಮದುವೆಯಾಗಿ 1 ವರ್ಷ ಕಳೆಯುವುದರೊಳಗೆ ನಾನು ಗರ್ಭಿಣಿಯಾದೆ. ನನಗೆ ಒಂದು ಗಂಡು ಮಗು ಆಯಿತು. ಊರಲ್ಲಿ ನನ್ನ ಗಂಡನಿಲ್ಲದೆ ಇರಲು ಮನಸ್ಸಿಲ್ಲದಿರುವಾಗ ನನಗೂ ಕೂಡ ಬೆಂಗಳೂರಿಗೆ ಕರೆದುಕೊಂಡು ಹೋಗಿ, ನಾನು ನಿಮ್ಮ ಜೊತೆ ಅಲ್ಲಿಗೆ ಬರುತ್ತೇನೆ, ನಾನು ನಿಮ್ಮ ಒಟ್ಟಿಗೆ ಜೀವನ ಮಾಡಬೇಕು, ಹೀಗೆ ಒಂಟಿಯಾಗಿರುವುದು ನನಗೆ ಇಷ್ಟವಿಲ್ಲ ಎಂದು ನನ್ನ ಗಂಡನಲ್ಲಿ ಕೇಳಿದಾಗ ನನ್ನ ಗಂಡ ಸಿಟಿಯಲ್ಲಿ ಇಷ್ಟು ಜನರ ಖರ್ಚಿಗೆ ನನ್ನ ಸಂಪಾದನೆ ಸಾಕಾಗುವುದಿಲ್ಲ, ಅದಕ್ಕೆ ನೀನು ನಿನ್ನ ಮಕ್ಕಳನ್ನು ನೋಡಿಕೊಂಡು ಹಳ್ಳಿಯಲ್ಲಿಯೇ ಇರು, ಹಳ್ಳಿಯಲ್ಲಿ ಅವರನ್ನು ಶಾಲೆಗೆ ಸೇರಿಸಿ ವಿದ್ಯಾಭ್ಯಾಸ ಕೊಡಿಸು ಎಂದು ಹೇಳುತ್ತಿದ್ದರು. ನನ್ನ ಗಂಡ ಬೆಂಗಳೂರಿನಿಂದ ಊರಿಗೆ ತಿಂಗಳಿಗೊಮ್ಮೆ ಬರುತ್ತಿದ್ದರು. ಒಂದು ದಿನ ಉಳಿದು ಮಾರನೆಯ ದಿನ ಹೊರಟು ಹೋಗುತ್ತಿದ್ದರು. ಇದೇ ರೀತಿಯಾಗಿ ನನ್ನ ಯೌವನದ ಜೀವನ ಕ್ರಮೇಣ ಒಂಟಿ ಕಳೆದು ಈಗ ನನಗೆ 40 ವರ್ಷವಾಗಿದೆ. ನನ್ನ ಗಂಡ ನನಗಿಂತ 8 ವರ್ಷ ದೊಡ್ಡವನು. ಮದುವೆಯಾದ ಸ್ವಲ್ಪ ದಿನಗಳ ನಂತರ ನನ್ನ ಗಂಡ ನನಗೆ ಫೋನ್ ಮಾಡಿ, ದೊಡ್ಡ ಸಮಸ್ಯೆ ಬಂದಿದೆ, ನನ್ನ ಕೆಲಸ ಕಳೆದುಕೊಂಡಿದ್ದೇನೆ, ನನಗೆ ಎಲ್ಲಿಯೂ ಕೆಲಸ ಸಿಗುತ್ತಿಲ್ಲ ಎಂದು ಹೇಳಿದರು.
ನಾನು ಆಗ ಹೇಳಿದೆ, ನೀವು ಮತ್ತೆ ಊರಿಗೆ ಬಂದು ವ್ಯವಸಾಯ ಮಾಡಿ ಎಂದು. ಆದರೆ ನನ್ನ ಗಂಡ ನನ್ನ ಮೇಲೆ ತುಂಬ ಸಾಲವಿದೆ, ನಾನು ಕೆಲಸ ಮಾಡದಿದ್ದರೆ ಈ ಸಾಲವನ್ನು ಹೇಗೆ ತೀರಿಸುತ್ತೇನೆ ಮತ್ತು ಹೊಲ ಗದ್ದೆ ನಮ್ಮ ಕೈಯಿಂದ ಕಳೆದು ಹೋಗುತ್ತದೆ ಎಂದು ಹೇಳಿದರು. ಆಗ ನಾನು ಹೇಳಿದೆ, ಈಗ ಹೇಗಿದ್ದರೂ ಕುಸುಮಾಳ ಮದುವೆಯಾಗಿದೆ, ನಾನು ಕೂಡ ನಿಮ್ಮ ಜೊತೆ ಬೆಂಗಳೂರಿಗೆ ಬಂದು ಕೆಲವು ಮನೆಗಳಲ್ಲಿ ಕೆಲಸ ಮಾಡುತ್ತೇನೆ. ಅಡುಗೆ ಮಾಡುವುದು, ಮನೆ ಕೆಲಸ ಮಾಡುವುದು, ಹೂ ಕಟ್ಟುವುದು, ಇಲ್ಲವೇ ಯಾವುದೇ ಕೆಲಸವಾದರೂ ಸರಿ ನಾನು ಮಾಡಲು ತಯಾರಿದ್ದೇನೆ. ಅದರಿಂದ ನಿಮಗೂ ಸಾಲ ತೀರಿಸಲು ಸ್ವಲ್ಪ ಸಹಾಯವಾಗುತ್ತದೆ. ಆ ಸಾಲವನ್ನು ತೀರಿಸಿದರೆ ನಮಗೆ ಮುಕ್ತಿ ಸಿಕ್ಕಂತಾಗುತ್ತದೆ ಎಂದು ಹೇಳಿದೆ. ಈ ಮಾತುಗಳನ್ನು ಕೇಳಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ನಂತರ ನನ್ನ ಗಂಡ ನನಗೆ ಹೇಳಿದರು, ಸರಿ, ನಿನಗೆ ಕೆಲಸ ಮಾಡಲು ಮನಸ್ಸಿದ್ದರೆ ನೀನು ನನ್ನ ಜೊತೆ ಬಾ, ಏಕೆಂದರೆ ನಮ್ಮ ಹೊಲಗದ್ದೆಗಳನ್ನು ಸಾಲ ತೀರಿಸಿ ಉಳಿಸಿಕೊಳ್ಳಬೇಕು ಎಂದು ಹೇಳಿದರು. ಇದರ ಬಗ್ಗೆ ನನ್ನ ಅತ್ತೆ ಮಾವನಲ್ಲಿ ಕೇಳಿದಾಗ ಅವರು ಕೂಡ ಅದಕ್ಕೆ ಅನುಮತಿ ನೀಡಿದರು. ನಂತರ ನಾವು ನಮ್ಮ ಮಗನನ್ನು ಅತ್ತೆಯ ಬಳಿ ಬಿಟ್ಟು ಬೆಂಗಳೂರಿಗೆ ಬಂದೆವು. ಎಷ್ಟೋ ವರ್ಷಗಳ ನಂತರ ನನ್ನ ಮನದಾಳದ ಆಸೆ ನೆರವೇರುತ್ತದೆ ಅಂದುಕೊಂಡೆ. ಹಲವು ವರ್ಷಗಳಿಂದ ನನ್ನ ಗಂಡನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ನಾನು ಈಗ ಅದನ್ನು ಪಡೆಯಲು ಅವಕಾಶ ಸಿಕ್ಕಿದೆ ಎಂದುಕೊಂಡೆ. ನನ್ನ ಹೆಸರು ಸುಜಾತ ಮತ್ತು ನಾನು ನೋಡಲು ತುಂಬ ಸುಂದರವಾಗಿದ್ದೆ. ನನ್ನ ಮುಖದಲ್ಲಿ ಕಣ್ಣುಗಳು ಅತಿ ಸುಂದರವಾಗಿದ್ದವು. ನಾನು ನನ್ನ ಗಂಡನ ಜೊತೆ ಬೆಂಗಳೂರಿಗೆ ತಲುಪಿದಾಗ ನನ್ನ ಗಂಡನಿಗೆ ತುಂಬ ಸಂತೋಷವಾಯಿತು. ಅವನು ಕೂಡ ರಾತ್ರಿಯನ್ನು ಒಬ್ಬಂಟಿಯಾಗಿ ಕಳೆಯುತ್ತಾನೆ ಎಂದು ನನಗೆ ತಿಳಿದಿತ್ತು. ಸಿಟಿಗೆ ಬಂದ ಕೆಲವೇ ದಿನಗಳಲ್ಲಿ ಒಂದೆರಡು ಮನೆಗಳಲ್ಲಿ ನನಗೆ ಮನೆ ಕೆಲಸ ಸಿಕ್ಕಿತು. ಜೊತೆಗೆ ಇನ್ನೂ ಏನಾದರೂ ಕೆಲಸ ಸಿಕ್ಕರೆ ಒಳ್ಳೆಯ ಹಣ ಸಂಪಾದಿಸಬಹುದು ಅನಿಸಿತು. ಬೆಂಗಳೂರಿನ ಜನರು ಹಳ್ಳಿಗಳಲ್ಲಿ ಇರುವುದಕ್ಕಿಂತ ಉತ್ತಮ ವೇತನವನ್ನು ನೀಡುತ್ತಾರೆ. ಒಂದು ರಾತ್ರಿ ಮಲಗಿರುವಾಗ ನಾನು ನನ್ನ ಗಂಡನೊಂದಿಗೆ ಮಾತನಾಡುತ್ತಿದ್ದಾಗ ಹೊರಗಡೆ ಜೋರಾಗಿ ಮಳೆ ಸುರಿಯುತ್ತಿತ್ತು. ಅದು ತುಂಬ ಹೊತ್ತಿನವರೆಗೂ ಸುರಿಯುತ್ತಲೇ ಇತ್ತು. ನಿಲ್ಲುವ ಲಕ್ಷಣಗಳೇ ಕಾಣುತ್ತಿರಲಿಲ್ಲ. ರಾತ್ರಿ ಸುಮಾರು 12 ಗಂಟೆಗೆ ಯಾರೋ ಮನೆಯ ಬಾಗಿಲು ತಟ್ಟಿದರು. ಆಗ ನನ್ನ ಗಂಡ ರವಿ ಇಷ್ಟು ರಾತ್ರಿಯಲ್ಲಿ ಯಾರು ಬಂದಿರಬಹುದು ಎಂದು ಭಯದಿಂದಲೇ ಎದ್ದು ಬಾಗಿಲು ತೆಗೆದರು. ಬಾಗಿಲು ತೆಗೆದು ಹೊರಗೆ ನೋಡಿದಾಗ ಸುಮಾರು 30ರಿಂದ 35 ವರ್ಷ ವಯಸ್ಸಿನ ಕಟ್ಟುಮಸ್ತಾದ ಹುಡುಗರು ಬಾಗಿಲಲ್ಲಿ ನಿಂತಿದ್ದರು. ನನ್ನ ಗಂಡ ಅವರೊಂದಿಗೆ ಮಾತನಾಡಲು ಪ್ರಾರಂಭಿಸಿದಾಗ ನಾನು ನನ್ನ ಮಲಗುವ ರೂಮಿಗೆ ಬಂದೆ. ಆದರೆ ಈ ವಯಸ್ಕರು ಯಾರು ಮತ್ತು ಅವರು ನಮ್ಮ ಮನೆಗೆ ಏಕೆ ಬಂದರು ಎಂದು ನಾನು ಆಲೋಚನೆಯಲ್ಲಿ ಮುಳುಗಿದ್ದೆ. ಸ್ವಲ್ಪ ಸಮಯದ ನಂತರ ನನ್ನ ಗಂಡ ರೂಮಿಗೆ ಬಂದು, 4 ಜನರು ಪ್ರಯಾಣಿಕರು, ಅವರು ಮಳೆ ನಿಲ್ಲುವವರೆಗೆ ಇಲ್ಲಿ ಆಶ್ರಯ ಕೇಳುತ್ತಿದ್ದಾರೆ. ಆದ್ದರಿಂದ ನನಗೆ ಅವರ ಮೇಲೆ ಕರುಣೆ ಅನುಕಂಪ ಬಂದು ಸರಿ ಆಯಿತು ಎಂದು ಮನೆಯ ಒಳಗೆ ಕರೆದಿದ್ದೇನೆ ಮತ್ತು ಅವರಿಗೆ ಹೇಳಿದ್ದೇನೆ, ನಮ್ಮ ಈ ಚಿಕ್ಕ ಮನೆಯಲ್ಲಿ ಒಂದೇ ರೂಮು ಇರುವುದು, ಆದ್ದರಿಂದ ನೀವು 4 ಜನ ಅದೇ ರೂಮಿನಲ್ಲಿಯೇ ಮಲಗಬೇಕಾಗುತ್ತದೆ ಎಂದು ಹೇಳಿದ್ದೇನೆ ಎಂದರು. ಆದರೆ ನನ್ನಿಂದ ಇದನ್ನು ನಂಬಲು ಸಾಧ್ಯವಾಗಲಿಲ್ಲ. ಯಾರೋ ನಾಲ್ವರು ಅಪರಿಚಿತರು ಈ ರೀತಿ ಮನೆಯಲ್ಲಿ ಇರಲು ನನ್ನ ಗಂಡ ಹೇಗೆ ಒಪ್ಪಿಗೆ ಕೊಡುತ್ತಾರೆ? ನನ್ನ ಗಂಡ ತುಂಬಾನೇ ಸರಳ ಮತ್ತು ತುಂಬ ಕರುಣೆ ಇರುವವನು. ಜನರನ್ನು ಬಹುಬೇಗ ನಂಬಿಬಿಡುತ್ತಿದ್ದರು. ಬಹುಶಃ ಈ ಜನರು ಮಳೆ ಜೋರಾಗಿ ಸುರಿಯುತ್ತಿದ್ದರಿಂದ ನಿಜವಾಗಿಯೂ ಅಸಹಾಯಕರಾಗಿದ್ದಾರೆ ಎಂದಂತೆ ಕಾಣಿಸುತ್ತದೆ. ಆದರೆ ನಮ್ಮ ಮನೆಯಲ್ಲಿ ಅಂತಹ ಬೆಲೆಬಾಳುವ ವಸ್ತು ಕೂಡ ಏನೂ ಇಲ್ಲ.
ಒಂದು ವೇಳೆ ಇವರು ನಮ್ಮ ಮನೆಯಲ್ಲಿ ಏನಾದರೂ ಇದೆ ಎಂದು ಕದಿಯಲು ಬಂದಿರಬಹುದಾ ಅಂದುಕೊಂಡೆ. ಆಗ ನನ್ನ ಗಂಡ, ಆ ನಾಲ್ವರಿಗೆ ತುಂಬ ಹಸಿವಾಗಿದೆಯಂತೆ, ದಯವಿಟ್ಟು ನೀನು ಸ್ವಲ್ಪ ಅಡುಗೆ ಮಾಡಿ ಅವರಿಗೆ ಊಟ ಬಡಿಸು ಎಂದು ಹೇಳಿದರು. ನಾನು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಲು ಪ್ರಾರಂಭಿಸಿದೆ. ನಾನು ಅವರಿಗೆ ಊಟವನ್ನು ನೀಡಲು ಬಂದಾಗ ನಾಲ್ಕು ಜನ ನನ್ನ ಮೇಲೆ ಕಣ್ಣಿಟ್ಟಿದ್ದರು. ನಾನು ಕಪ್ಪು ಬಣ್ಣದ ನೈಟಿ ತೊಟ್ಟಿದ್ದೆ. ನನಗೆ ತುಂಬ ವಿಚಿತ್ರ ಅನಿಸಿತು, ಏಕೆಂದರೆ ಯಾವುದೇ ವ್ಯಕ್ತಿ ನನ್ನನ್ನು ಈ ರೀತಿ ನೋಡಿರಲಿಲ್ಲ. ನನ್ನ ಗಂಡ ನನ್ನನ್ನು ಅವರಿಗೆ ನನ್ನ ಹೆಂಡತಿ ಎಂದು ಪರಿಚಯಿಸಿದರು. ಆದರೆ ಅವನು ತನ್ನ ಮೊದಲ ಹೆಂಡತಿಯನ್ನು ಆಳವಾಗಿ ಪ್ರೀತಿಸುತ್ತಿದ್ದನು. ಅವನು ಅವನ ಬಾಲ್ಯದ ಪ್ರೀತಿಯಾಗಿದ್ದ ನಯನ ಜೊತೆ ಬೆಳೆದನು. ಅವರಿಬ್ಬರೂ ಪ್ರೀತಿಯಲ್ಲಿ ಬಿದ್ದರು ಮತ್ತು ಇಡೀ ಹಳ್ಳಿಗೆ ಈ ವಿಷಯ ತಿಳಿದಿತ್ತು. ಹೇಗೆಂದರೆ ಅವರು ಆಗಾಗ್ಗೆ ಹೊಲದಲ್ಲಿ ಜೊತೆಯಾಗಿ ತಿರುಗಾಡುತ್ತಿದ್ದರು. ಆದರೆ ದಿನ ಕಳೆದಂತೆ ನಯನ ವಯಸ್ಸಿಗೆ ಬಂದಾಗ ಅವಳ ತಂದೆ ಅವಳನ್ನು ರವಿ ಜೊತೆ ಭೇಟಿಯಾಗಲು ಬಿಟ್ಟಿರಲಿಲ್ಲ. ರವಿ ಜೊತೆ ಹೀಗೆ ಸುತ್ತಾಡಿದರೆ ನಿನ್ನನ್ನು ಯಾರು ಮದುವೆಯಾಗುತ್ತಾರೆ ಎಂದು ಅವಳನ್ನು ತಡೆ ಹಿಡಿದಿದ್ದರಂತೆ. ಆದರೆ ರವಿ ಅವರ ಮನೆಯಲ್ಲಿ ಅವಳ ಸಂಬಂಧವನ್ನು ಪ್ರಸ್ತಾಪಿಸಿದಾಗ ಎಲ್ಲರೂ ಒಪ್ಪಿದರು ಮತ್ತು ಅವರಿಬ್ಬರಿಗೂ ಮದುವೆ ಮಾಡಿದರು. ನಂತರ ಅವರಿಬ್ಬರಿಗೆ ಒಂದು ಹೆಣ್ಣು ಮಗು ಹುಟ್ಟಿತು. ಆಗ ನಯನ ಅನಾರೋಗ್ಯಕ್ಕೆ ಒಳಗಾಗಿ ಸಾವನ್ನಪ್ಪಿದಳು. ನನ್ನ ಗಂಡನಿಗೆ ಅವಳ ಸಾವಿನಿಂದ ಚೇತರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರು ನನ್ನ ಮದುವೆ ಮಾಡಿಕೊಂಡಾಗ ಹೇಳಿದರು, ನಾನು ನಿನಗೆ ಹೆಂಡತಿಯ ಹಕ್ಕು ಕೊಡುತ್ತೇನೆ, ಆದರೆ ನಾನು ನಿನ್ನನ್ನು ಪ್ರೀತಿಸಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಕೇವಲ ಒಂದು ಮಗುವನ್ನು ಬೆಳೆಸುವುದಕ್ಕಾಗಿ ಮದುವೆಯಾಗಿ ನನ್ನ ಜೀವನವನ್ನು ಹಾಳು ಮಾಡಿದ ನನ್ನ ಗಂಡನ ಮೇಲೆ ನಾನು ತುಂಬ ಕೋಪ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ನಾನು ಕೂಡ ಒಂದು ಹೆಣ್ಣು, ನನಗೂ ಪ್ರೀತಿ ಬೇಕು. ನನ್ನನ್ನು ಮನಃಪೂರ್ವಕವಾಗಿ ಪ್ರೀತಿಸುವ ವ್ಯಕ್ತಿ ನನಗೆ ಬೇಕಾಗಿತ್ತು. ನನ್ನ ಗಂಡ ನನ್ನನ್ನು ಜವಾಬ್ದಾರಿ ಎಂದು ಮಾತ್ರ ಪರಿಗಣಿಸುತ್ತಾನೆ. ಆದರೆ ಇಂದು ಮೊದಲ ಬಾರಿಗೆ ಒಬ್ಬ ವ್ಯಕ್ತಿ ನನ್ನನ್ನು ಈ ರೀತಿ ನೋಡುತ್ತಿದ್ದಾನೆ ಮತ್ತು ಅದು ಕೂಡ ಒಬ್ಬರಲ್ಲ, ನಾಲ್ಕು ಜನರು.
ನನ್ನ ಮನದಲ್ಲಿ ಈಗ ವಿಚಿತ್ರ ಯೋಚನೆಗಳು ಹುಟ್ಟಿಕೊಳ್ಳತೊಡಗಿದವು. ಊಟ ಕೊಟ್ಟ ಕೂಡಲೇ ರೂಮಿನ ಒಳಗೆ ನಾನು ಬಂದುಬಿಟ್ಟೆ. ಯಾಕೆಂದರೆ ಇವರೆಲ್ಲ ಯಾರು ಅಂತ ಗೊತ್ತಿಲ್ಲ. ಅಲ್ಲದೆ ಅವರು ಮದ್ಯದ ಬಾಟಲಿಯನ್ನು ಹೊರತೆಗೆಯುವುದನ್ನು ನಾನು ರೂಮಿನಿಂದ ನೋಡಿದೆ.
ಅದು ತುಂಬ ದುಬಾರಿಯ ಮದ್ಯವಾಗಿತ್ತು. ಆದ್ದರಿಂದ ನನ್ನ ಪತಿ ಕೂಡ ಅವರ ಜೊತೆ ಸೇರಿ ಅದನ್ನು ತುಂಬ ಸಂತೋಷದಿಂದ ಕುಡಿಯಲು ಪ್ರಾರಂಭಿಸಿದರು. ಬಹಳ ಸಮಯದ ನಂತರ ನನ್ನ ಗಂಡ ರೂಮಿನಲ್ಲಿ ಮಲಗಲು ಬಂದಾಗ ಅವನು ನಶೆಯಲ್ಲಿ ಸಂಪೂರ್ಣವಾಗಿ ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದರು. ನಾನು ಹೇಗೋ ಅವನನ್ನು ಮಂಚದ ಮೇಲೆ ಮಲಗಿಸಿದೆ. ಅವನು ಗಾಢ ನಿದ್ರೆಗೆ ಜಾರಿದನು. ನಾನು ಹೆದರುತ್ತಲೇ ಹೊರಗಡೆ ಹೋದೆ ಮತ್ತು ಆ ನಾಲ್ವರಿಗೆ ನಿಮ್ಮೆಲ್ಲರಿಗೂ ಒಳಗೆ ಮಲಗಲು ವ್ಯವಸ್ಥೆ ಮಾಡಿದ್ದೇನೆ ಎಂದು ಹೇಳಿದೆ. ಅವರು ಆಗಲೂ ತುಂಬ ವಿಚಿತ್ರವಾದ ರೀತಿಯಲ್ಲಿ ನನ್ನನ್ನು ನೋಡುತ್ತಿದ್ದರು, ಏಕೆಂದರೆ ಅವರು ಕಂಠಪೂರ್ತಿ ಎಲ್ಲರೂ ಕುಡಿದಿದ್ದರು. ನಾನು ಬೇಗ ಬೇಗ ನನ್ನ ರೂಮಿಗೆ ಬಂದು ಬಾಗಿಲು ಮುಚ್ಚಿ ನಂತರ ಮಲಗಿದೆ. ಹೊರಗೆ ತುಂಬ ಮಳೆ ಸುರಿಯುತ್ತಿತ್ತು. ನನ್ನ ಗಂಡ ಗೊರಕೆ ಹೊಡೆಯಲು ಪ್ರಾರಂಭಿಸಿದರು. ನಾನು ತುಂಬ ಸುಸ್ತಾಗಿ ಮಲಗಿದ್ದೆ. ಆದರೆ ಮಧ್ಯರಾತ್ರಿ ಪಕ್ಕದ ರೂಮಿನಿಂದ ದೊಡ್ಡ ಶಬ್ದ ಬರಲು ಪ್ರಾರಂಭಿಸಿತು. ನಾನು ಗಾಬರಿಯಿಂದ ಎಚ್ಚರಗೊಂಡೆ. ಆದರೆ ನನ್ನ ಗಂಡನಿಗೆ ಅದರ ಬಗ್ಗೆ ಗಮನವಿರಲಿಲ್ಲ ಮತ್ತು ಅವನು ಗಾಢವಾದ ನಿದ್ರೆಯನ್ನು ಮಾಡುತ್ತಿದ್ದ. ನನಗೆ ಅವನನ್ನು ಎಬ್ಬಿಸಬೇಕೆಂದು ಅನಿಸಿತು. ಆದರೆ ಅವನು ಕುಡಿದಿದ್ದಾನೆ ಮತ್ತು ಎಚ್ಚರಗೊಳ್ಳುವುದಿಲ್ಲ ಎಂದು ನನಗೆ ತಿಳಿದಿತ್ತು. ಪಕ್ಕದ ರೂಮಿನಿಂದ ಜೋರಾದ ಗಲಾಟೆ ಶಬ್ದ ಹೆಚ್ಚುತ್ತಲೇ ಇದ್ದುದರಿಂದ ಎದ್ದು ಬಂದು ಇವರು ಕಳ್ಳರೋ ಏನೋ ಎಂದು ನೋಡಬೇಕೆಂದುಕೊಂಡೆ.
ನನ್ನ ಪತಿ ಯಾರನ್ನಾದರೂ ನಂಬಬಹುದು, ಆದರೆ ಆ ವ್ಯಕ್ತಿಗಳು ನನಗೆ ಸರಿ ಎನಿಸಲಿಲ್ಲ. ನಾನು ಸುಮಾರು ಅರ್ಧ ಗಂಟೆಗಳ ತನಕ ನನ್ನ ಹಾಸಿಗೆ ಮೇಲೆ ಕುಳಿತಿದ್ದೆ. ನಂತರ ನಾನು ಧೈರ್ಯವನ್ನು ಒಟ್ಟುಗೂಡಿಸಿಕೊಂಡು ನಮ್ಮ ರೂಮಿನ ಬಾಗಿಲು ತೆರೆದು ಮತ್ತೊಂದು ರೂಮಿನ ಕಡೆಗೆ ನಿಧಾನವಾಗಿ ಹೋಗಲು ಪ್ರಾರಂಭಿಸಿದೆ. ಅಲ್ಲಿಂದ ಕಿರುಚುವ ಶಬ್ದ ಜೋರಾಗಿ ಬರುತ್ತಿತ್ತು. ಆಗ ನನಗೆ ನಾನು ಚಿಕ್ಕವಳಿದ್ದಾಗ ನಡೆದ ದುರಂತ ನೆನಪಿಗೆ ಬಂತು. ನಾನು ಚಿಕ್ಕವಳಿದ್ದಾಗ ನಮ್ಮ ಮನೆಗೆ ಬೆಂಕಿ ಬಿದ್ದಿತ್ತು. ನನಗೆ ಆಗ ಅನಿಸಿದಂತೆ ಈಗಲೂ ನನ್ನ ಹೃದಯದೊಳಗೆ ನಾನು ತುಂಬ ಉದ್ವೇಗವನ್ನು ಅನುಭವಿಸುತ್ತಿದ್ದೆ. ಆಗ ನನಗೆ ಕೇವಲ 15 ವರ್ಷ. ನಾನು ಹೊರಗೆ ಆಟವಾಡುತ್ತಿದ್ದೆ. ಮನೆ ಒಳಗೆ ಬೆಂಕಿ ಬಿದ್ದಿರುವುದನ್ನು ಕಂಡಾಗ ಭಯದಿಂದ ನಾನು ಆ ಸ್ಥಳದಿಂದ ಕದಲಲಿಲ್ಲ. ಅಕ್ಕಪಕ್ಕದ ಮನೆಗಳಿಂದ ಯಾರನ್ನೂ ಸಹಾಯಕ್ಕೆ ಕರೆಯಲು ಸಾಧ್ಯವಾಗಲಿಲ್ಲ. ಮುಂದೆ ನಾನು ನನ್ನ ಸ್ಥಳದಲ್ಲಿ ದೃಢವಾಗಿ ನಿಂತಿದ್ದೆ ಮತ್ತು ನನ್ನ ಮನೆಯು ನನ್ನ ಕಣ್ಣ ಮುಂದೆ ಸುಟ್ಟು ಬೂದಿಯಾಯಿತು. ನನ್ನ ಹೆತ್ತವರು ಒಳಗೆ ಇದ್ದರು. ನಮ್ಮದು ಒಂದು ರೂಮಿನ ಮನೆಯಿತ್ತು. ನನ್ನ ತಂದೆ ರಾತ್ರಿಯಲ್ಲಿ ನನ್ನ ತಾಯಿ ಮತ್ತು ನಾನು ಮಲಗುವ ಸ್ಥಳಕ್ಕೆ ಬಂದಾಗ ಅವರು ನನ್ನನ್ನು ಹೊರಹಾಕುತ್ತಿದ್ದರು. ಅವರು ನನ್ನನ್ನು ಏಕೆ ಹೊರಹಾಕಿದರು ಎಂದು ನನಗೆ ಅರ್ಥವಾಗಲಿಲ್ಲ. ಆದರೆ ಬೆಳೆದ ನಂತರ ನನಗೆ ಅರ್ಥವಾಯಿತು. ನಾನು ಚಿಕ್ಕವಳಿದ್ದಾಗ ನಾನು ಇದೇ ರೀತಿ ಒಂದು ಸ್ಥಳದಲ್ಲಿ ನಿಂತು ಹೆದರುತ್ತಿದ್ದೆ ಮತ್ತು ನನ್ನ ಕೈಕಾಲುಗಳು ನಡುಗುತ್ತಿದ್ದವು. ಕೆಲವೊಮ್ಮೆ ಒಳಗಿನಿಂದ ಧ್ವನಿಗಳು ಬರುತ್ತಿದ್ದವು. ನನ್ನ ತಂದೆ ನನ್ನನ್ನು ಕರೆಯುವವರೆಗೂ ಹೊರಗೆ ನಿಲ್ಲುವಂತೆ ಸ್ಪಷ್ಟವಾಗಿ ಹೇಳಿದ್ದರಿಂದ ನಾನು ಒಳಗೆ ಹೋಗುತ್ತಿರಲಿಲ್ಲ. ಮಳೆ ಇರಲಿ, ಬಿಸಿಲು ಇರಲಿ, ನಮ್ಮ ತಂದೆ ನನ್ನನ್ನು ಹೊರಗೆ ನಿಲ್ಲಲು ಹೇಳುತ್ತಿದ್ದರು ಮತ್ತು ಕೆಲವೊಮ್ಮೆ ನಾನು ತುಂಬ ಹೊತ್ತು ಹಾಗೆ ನಿಲ್ಲುತ್ತಿದ್ದೆ. ಆ ರಾತ್ರಿಯೂ ನಮ್ಮ ಮನೆ ಉರಿಯುತ್ತಿರುವಾಗ ನಾನು ಹಾಗೆ ನಿಂತಿದ್ದೆ. ವಿಷಯ ತಿಳಿದು ಸುತ್ತಮುತ್ತಲಿನವರು ಬಂದು ನೋಡಿದಾಗ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು. ಪೋಷಕರು ಸಂಪೂರ್ಣ ಸುಟ್ಟು ಹೋಗಿದ್ದರು. ನಾನು ಸಹಾಯ ಕೇಳಲಾಗದೆ ಅದೇ ಸ್ಥಳದಲ್ಲಿ ನಿಂತು ಬಿಟ್ಟಿದ್ದರಿಂದ ಊರಿನ ಜನರು ನನ್ನ ಮೇಲೆ ಆರೋಪ ಮಾಡಿದ್ದರು, ನಿನ್ನಿಂದಾನೇ ನಿನ್ನ ತಂದೆ ತಾಯಿ ಇಂದು ಸುಟ್ಟು ಹೋದರು ಎಂದು. ಊರಿನವರೆಲ್ಲ ನನ್ನನ್ನು ದೂರುತ್ತಿದ್ದರು. ನಾನು ಆಗ ಅನಾಥಳಾಗಿದ್ದೆ. ನನ್ನ ತಾಯಿಯ ಅಣ್ಣ ಅತ್ತಿಗೆ ನನ್ನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಆದರೆ ಅವರು ನನ್ನ ಜೀವನವನ್ನೇ ಕಷ್ಟಪಡಿಸಿದ್ದರು. ನನ್ನ ಅತ್ತೆ ಮನೆಯ ಎಲ್ಲ ಕೆಲಸಗಳನ್ನು ನನಗೆ ಮಾಡಲು ಹೇಳುತ್ತಿದ್ದರು ಮತ್ತು ನಾನು ಯಾವುದೇ ಸಣ್ಣ ತಪ್ಪು ಮಾಡಿದರೂ ನನ್ನನ್ನು ತುಂಬ ಹೊಡೆಯುತ್ತಿದ್ದರು. ನಾನು 18 ವರ್ಷದವಳಾಗಿದ್ದಾಗ ಅವರು ನನಗಾಗಿ ಹುಡುಗನ ಹುಡುಕಲು ಪ್ರಾರಂಭಿಸಿದರು. ಆದರೆ ಹುಡುಗರು ವರದಕ್ಷಿಣೆಗಾಗಿ ಬೇಡಿಕೆ ಇಟ್ಟಿದ್ದರಿಂದ ನನಗೆ ಮದುವೆಯಾಗಲು ಸಾಧ್ಯವಾಗಲಿಲ್ಲ. ಆಗ ಅತ್ತೆ ಮಾಮನ ಬಳಿ ಹೇಳುತ್ತಿದ್ದಳು, ಮದುವೆಗೆ ನಾನು ಒಂದು ಪೈಸೆಯೂ ಖರ್ಚು ಮಾಡುವುದಿಲ್ಲ, ಏಕೆಂದರೆ ಅವಳು ನನ್ನ ಸ್ವಂತ ಮಗಳಲ್ಲ, ಬೇಕಾದರೆ ಈಗಲೇ ಮನೆಯಿಂದ ಹೊರಹಾಕುತ್ತೇನೆ ಎಂದು ಹೇಳುತ್ತಿದ್ದಳು. ಮಾವನು ಏನನ್ನು ಹೇಳುತ್ತಿರಲಿಲ್ಲ. ನನ್ನನ್ನು ಬಲವಂತದಿಂದ ಸಹಿಸಿಕೊಳ್ಳುತ್ತಿದ್ದನೇನೋ ಎಂದು ಅನಿಸುತ್ತಿತ್ತು ನನಗೆ. ನಾನು 20 ವರ್ಷ ವಯಸ್ಸಿನವಳಾದಾಗ ಅವರು ನನಗೆ ರವಿ ಜೊತೆ ಎರಡನೆಯ ಸಂಬಂಧವಾಗಿ ಮದುವೆ ಮಾಡಿದರು. ಇನ್ನು ಸುಮಿತ್ಗೆ ಮೊದಲೇ ಮದುವೆಯಾಗಿ ಒಂದು ಹೆಣ್ಣು ಮಗು ಇತ್ತು. ಆ ಮಗುವನ್ನು ನೋಡಿಕೊಳ್ಳಲು ಒಬ್ಬ ತಾಯಿ ಬೇಕಾಗಿತ್ತು. ಅದಕ್ಕಾಗಿಯೇ ರವಿ ನನ್ನನ್ನು ವರದಕ್ಷಿಣೆ ಇಲ್ಲದೆ ಮದುವೆಯಾಗಲು ಒಪ್ಪಿಕೊಂಡರು. ನನ್ನ ಅತ್ತೆಯು ನನಗೆ, ನೀನು ಗಂಡನ ಮನೆಯಲ್ಲಿ ಹೇಗಾದರೂ ಇರು, ಆದರೆ ನಮ್ಮ ಮನೆಗೆ ಮಾತ್ರ ಹಿಂತಿರುಗಿ ಬರಬೇಡ ಎಂದು ಹೇಳಿದ್ದರು. ಏಕೆಂದರೆ ನಾವು ಇನ್ನು ಮುಂದೆ ನಿನ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದಿಲ್ಲ ಎಂದು. ಮತ್ತು ನಾನು ನನ್ನ ಜೀವನದುದ್ದಕ್ಕೂ ಭಯದಲ್ಲಿಯೇ ಇದ್ದೆ.
ನನಗೆ ಯಾರ ವಿರುದ್ಧವೂ ಧ್ವನಿ ಎತ್ತಲು ಸಾಧ್ಯವಾಗಲಿಲ್ಲ. ಮದುವೆಯಾದ ಮೇಲೂ ಅತ್ತೆ ಮಾವ ಏನೇ ಹೇಳಿದರೂ ನಾನು ತಲೆ ಬಗ್ಗಿಸಿ ಗಂಡ ಹೇಳಿದ್ದನ್ನೆಲ್ಲ ಪಾಲಿಸುತ್ತಿದ್ದ ನಾನು ಇವತ್ತು ಇನ್ನೊಂದು ರೂಮಿನಿಂದ ಬರುತ್ತಿರುವ ಸದ್ದು ಕೇಳಿ ತುಂಬ ಭಯಗೊಂಡೆ. ನನಗೇನೋ ಅನಾಹುತ ಆಗಲಿದೆ ಎಂದು ಅನಿಸುತ್ತಿತ್ತು. ಆದರೂ ಒಳಗಿನ ಕಿರುಚಾಟ ಕೇಳಲಾಗದೆ ಬಾಗಿಲನ್ನು ನಿಧಾನವಾಗಿ ಸ್ವಲ್ಪ ತಳ್ಳಿ ಒಳಗೆ ಇಣುಕಿ ನೋಡಿದಾಗ ನನ್ನ ಕಾಲ ಕೆಳಗಿನ ನೆಲ ಸೀಳಿದಂತೆ ಅನುಭವವಾಯಿತು. ನಾನು ಅದನ್ನು ನೋಡಿ ಬೆಚ್ಚಿಬಿದ್ದೆ. ಬಹುಶಃ ಇಂದು ನನ್ನ ಜೀವನದ ಅತ್ಯಂತ ಕೆಟ್ಟ ದಿನ ಎಂದು ನಾನು ಅಂದುಕೊಂಡೆ. ಅಂತಹ ಭಯಾನಕ ದೃಶ್ಯವನ್ನು ನಾನು ಹಿಂದೆಂದೂ ನೋಡಿರಲೇ ಇಲ್ಲ. ನನ್ನ ತಾಯಿ ಮತ್ತು ತಂದೆ ದೇಹಗಳು ಸುಟ್ಟು ಹೋಗಿದ್ದಾಗ ಮನೆಯೆಲ್ಲ ಪೂರ್ತಿ ಕಪ್ಪಾಗಿತ್ತು. ಆದರೆ ಈ ನಾಲ್ವರು ಇರುವ ರೂಮಿನ ಬಣ್ಣವು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗಿತು. ರೂಮಿನ ಒಳಗಿದ್ದ ಮೂವರ ಕಣ್ಣುಗಳು ನನ್ನ ಮೇಲೆ ಬಿದ್ದವು. ಒಬ್ಬ ವ್ಯಕ್ತಿ ಬೇಗ ನನ್ನ ಬಳಿಗೆ ಬಂದು ನನ್ನನ್ನು ಒಳಗೆ ಎಳೆದುಕೊಂಡು ಬಾಗಿಲು ಮುಚ್ಚಿದನು. ಈ ಮೂವರು ನನಗೆ ಏನಾದರೂ ಕೆಟ್ಟದ್ದನ್ನು ಮಾಡುತ್ತಾರೆ ಎಂದು ನಾನು ತುಂಬ ಹೆದರುತ್ತಿದ್ದೆ. ಅವರು ನನ್ನನ್ನು ನೋಡಿದ ತಕ್ಷಣ ವಿಚಿತ್ರವಾಗಿ ಆಡತೊಡಗಿದರು ಮತ್ತು ನನ್ನ ಹತ್ತಿರ ಬರಲು ಪ್ರಾರಂಭಿಸಿದರು. ನನ್ನ ಗಂಟಲು ಒಣಗಲು ಪ್ರಾರಂಭಿಸಿತು ಮತ್ತು ಭಯದಿಂದ ನನ್ನ ಧ್ವನಿಯು ನಿಂತು ಹೋಯಿತು. ಈ ಮೂರು ಜನ ತನ್ನ ಸಹಚರರನ್ನೇ ಕೊಂದು ಹಾಕಿದ್ದರು. ಆ ಮೃತದೇಹ ರಕ್ತದಲ್ಲಿ ನೆನೆದು ರೂಮಿನಲ್ಲಿ ಮಲಗಿತ್ತು. ಈಗ ಉಳಿದ ಮೂರು ಜನರು ನನ್ನನ್ನು ಜೀವಂತ ಬಿಡದಿರಬಹುದು ಎಂದು ಭಯವಾಯಿತು. ಜೊತೆಗೆ ನನ್ನ ಕೈಕಾಲುಗಳಿಗೆ ರಕ್ತ ಅಂಟಿತ್ತು. ಇವರ ಜೊತೆಗೆ ನಾನು ಕೊಲೆಗೆ ಸಾಕ್ಷಿಯಾಗುತ್ತೇನೆ ಎಂದು ತುಂಬ ಹೆದರಿದೆ. ಈ ಮೂವರು ಸೇರಿ ಅವನನ್ನು ಕೊಂದಿರಬಹುದು ಎಂದು ಯೋಚಿಸುತ್ತಿದ್ದಾಗ ಒಬ್ಬ ವ್ಯಕ್ತಿ ನನ್ನನ್ನು ಎತ್ತಿಕೊಂಡು ನೇರವಾಗಿ ಹಾಸಿಗೆ ಮೇಲೆ ಎಸೆದಿದ್ದನು. ಆಗ ನಾನು ಇನ್ನೂ ಭಯಭೀತಳಾಗಿ ಹೋದೆ. ಇವರು ನನ್ನನ್ನು ಕೊಲ್ಲುತ್ತಾರೆ ಎಂದು ನಾನು ಭಾವಿಸಿದೆ. ಆದರೆ ಅವರು ಹಾಗೆ ಏನೂ ಮಾಡಲಿಲ್ಲ. ಅವರು ತಮ್ಮ ಜಾಕೆಟ್ಗಳನ್ನು ತೆಗೆಯಲು ಪ್ರಾರಂಭಿಸಿದರು ಮತ್ತು ಅದರ ನಂತರ ನನಗೆ ಏನಾಯಿತು ಎಂದರೆ ರಾತ್ರಿ ಇಡೀ ನನ್ನ ಕಿರುಚಾಟ ಪ್ರತಿಧ್ವನಿಸಿತು. ನನ್ನ ಜೀವನದುದ್ದಕ್ಕೂ ನಾನು ಹಂಬಲಿಸುತ್ತಿದ್ದೇನೆ. ನನ್ನ ಮುಖದ ಭಾವ ಬದಲಾಗುತ್ತಿತ್ತು. ಕೆಲವೊಮ್ಮೆ ಭಯದಿಂದ ನಾನು ಚಲಿಸಲು ಸಾಧ್ಯವಾಗಲಿಲ್ಲ ಮತ್ತು ಕೆಲವೊಮ್ಮೆ ನನಗೆ ಎಲ್ಲವೂ ಚೆನ್ನಾಗಿ ಅನಿಸುತ್ತಿತ್ತು. ನನ್ನ ಹೃದಯ ಮತ್ತು ಮನಸ್ಸು ನಿಯಂತ್ರಿತವಾಯಿತು. ಕೆಲವೊಮ್ಮೆ ನಾನು ಅಳುತ್ತೇನೆ, ಕೆಲವೊಮ್ಮೆ ನೋವು ಅನುಭವಿಸಿದೆ ಮತ್ತು ಕೆಲವೊಮ್ಮೆ ನನ್ನನ್ನು ಉಳಿಸಿಕೊಳ್ಳಲು ಏನಾದರೂ ಮಾಡಬೇಕು ಎಂದು ನಾನು ಭಾವಿಸಿದೆ. ಆದರೆ ನಾನು ಆ ಸಮಯದಲ್ಲಿ ತುಂಬಾ ಅಸಹಾಯಕಳಾಗಿದ್ದೆ, ಏಕೆಂದರೆ ನಾನು ಆ ಮೂವರು ದೈತ್ಯ ಯುವಕರಲ್ಲಿ ಬಂದಿಯಾಗಿದ್ದೆ. ಅವರಿಂದ ಬಿಡಿಸಿಕೊಳ್ಳುವುದು ತುಂಬ ಕಷ್ಟದ ಮಾತಾಗಿತ್ತು. ಇನ್ನೊಂದು ಕಡೆ ನನ್ನ ಮನಸ್ಸು ನಾನು ಇವರನ್ನು ನಿರಾಕರಿಸಿದರೆ ಇವರು ನನ್ನನ್ನು ಕೊಲ್ಲುತ್ತಾರೆ ಎಂದು ತಿಳಿದುಕೊಂಡೆ. ಏಕೆಂದರೆ ಈ ಮೂವರು ಸೇರಿ ಈಗಾಗಲೇ ಒಬ್ಬನನ್ನು ಕೊಂದಿದ್ದಾರೆ. ಆದ್ದರಿಂದ ತುಂಬ ಭಯಗೊಂಡೆ. ಇದಾದ ನಂತರ ಒಬ್ಬ ವ್ಯಕ್ತಿ ಎದ್ದು ಸತ್ತು ಮಲಗಿದ್ದ ಆ ಶವಕ್ಕೆ ಹೊದಿಕೆ ಸುತ್ತಿ ಅದನ್ನು ಎತ್ತಿಕೊಂಡು ಮನೆಯಿಂದ ಹೊರಗೆ ಹೋಗಿ ಶವವನ್ನು ತನ್ನ ಕಾರಿನಲ್ಲಿ ಬಚ್ಚಿಡುತ್ತಾನೆ. ನಂತರ ಇಬ್ಬರು ಒಟ್ಟಾಗಿ ಕೊಠಡಿಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದರು. ರಕ್ತದ ಕಲೆಗಳನ್ನು ತೆಗೆದುಹಾಕಿದರು ಮತ್ತು ಮೂರನೆಯ ವ್ಯಕ್ತಿ ನನ್ನೊಂದಿಗೆ ಇದ್ದನು.
ಮತ್ತು ನನ್ನನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದರು. ಏಕೆಂದರೆ ಈ ಮೂವರು ಮಾಡಿದ ಅಪರಾಧವನ್ನು ನಾನು ತಿಳಿದಿರುವ ಏಕೈಕ ಸಾಕ್ಷಿಯಾಗಿದ್ದೆ. ಎಲ್ಲವೂ ಶುಚಿಯಾಗಿ ಅಚ್ಚುಕಟ್ಟಾದಾಗ ಮೂವರು ಮತ್ತೆ ನನ್ನ ಬಳಿಗೆ ಬಂದರು. ನಾನು ಕಿರಿಚಿಕೊಂಡರೆ ಬಹುಶಃ ನನ್ನ ಗಂಡ ರೂಮಿನಿಂದ ಬಂದು ನನ್ನನ್ನು ರಕ್ಷಿಸುತ್ತಾನೆ ಎಂದು ಭಾವಿಸಿದೆ. ಆದರೆ ಈ ಮೂವರು ಈಗಾಗಲೇ ಒಂದು ಕೊಲೆ ಮಾಡಿದ್ದಾರೆ. ನನ್ನ ಮತ್ತು ನನ್ನ ಗಂಡನನ್ನು ಸಹ ಕೊಂದು ಬಿಡಬಹುದು. ಏಕೆಂದರೆ ಒಂದು ಕೊಲೆ ಮಾಡಿದರೂ ಮೂರು ಕೊಲೆ ಮಾಡಿದರೂ ಒಂದೇ ಶಿಕ್ಷೆ ಇರುತ್ತದೆ ಎಂದು ಸುಮ್ಮನಾದೆ. ಅದರ ನಂತರ ಏನಾಯಿತು ಎಂದು ನನಗೆ ತಿಳಿಯಲಿಲ್ಲ. ಆದರೆ ಬೆಳಗ್ಗೆ ನನ್ನ ಗಂಡ ನನ್ನನ್ನು ಕರೆಯಲು ಪ್ರಾರಂಭಿಸಿದಾಗ ನಾನು ತುಂಬ ಉದ್ವೇಗಗೊಂಡಿದ್ದೆ. ಏಕೆಂದರೆ ನಾನು ಯಾವಾಗ ಮಲಗಿದ್ದೆ ಎಂದು ನನಗೆ ತಿಳಿದಿಲ್ಲ. ನನ್ನ ಗಂಡ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ಅವನು ನನಗೆ ವಿಚ್ಛೇದನ ನೀಡುತ್ತಾನೆ. ಅದು ಅಲ್ಲದೆ ಅಪರಿಚಿತರು ಮಲಗಿದ್ದ ರೂಮಿನಲ್ಲಿ ಇದ್ದೇನೆ ಎಂದು ನಿಧಾನವಾಗಿ ಕಣ್ಣು ತೆರೆದಾಗ ನಾನು ನನ್ನ ರೂಮಿನಲ್ಲಿಯೇ ಮಲಗಿದ್ದೆ ಮತ್ತು ನನ್ನ ದೇಹದ ಮೇಲೆ ನಾನು ಧರಿಸಿದ್ದ ಅದೇ ಕಪ್ಪು ನೈಟಿ ಇತ್ತು. ನನ್ನ ಸುತ್ತಲೂ ಲಕ್ಷಾಂತರ ರೂಪಾಯಿ ನೋಟುಗಳು ಬಿದ್ದಿದ್ದವು. ಅಷ್ಟರಲ್ಲಿ ಆ ಅಪರಿಚಿತ ವ್ಯಕ್ತಿಗಳು ಹೊರಟು ಹೋಗಿದ್ದರು. ನನ್ನ ಗಂಡ, ತುಂಬ ಹೊತ್ತು ಮಲಗಿದ್ದೀಯಾ, ಇವತ್ತು ಕೆಲಸಕ್ಕೆ ಹೋಗಬೇಕಲ್ಲವೇ ಎಂದರು. ನನಗೆ ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ನಂತರ ನನ್ನ ಗಂಡ ಹೇಳಿದ, ಆ ಹುಡುಗರು ಹೋಗುವಾಗ ನಮಗೆ 5 ಲಕ್ಷ ಕೊಟ್ಟರು ಎಂದು ಹೇಳಿದರು. ಇದನ್ನು ಕೇಳಿದ ನಂತರ ನನಗೆ ನಂಬಲಾಗಲಿಲ್ಲ. ನನ್ನ ಗಂಡ ಯಾವುದೇ ಹಣವನ್ನು ತೆಗೆದುಕೊಳ್ಳಲು ಬಯಸುವುದಿಲ್ಲ. ಆದರೆ ನಾವು ಆ ಜನರಿಗೆ ಸಹಾಯ ಮಾಡಿದ್ದೇವೆ, ಅದರ ಪ್ರತಿಯಾಗಿ ಅವರು ನಮಗೆ ಸಹಾಯ ಮಾಡಲು ಬಯಸಿದ್ದರು ಎಂದು ಹೇಳಿದರು. ಆಗ ನನಗೆ ಅನಿಸುತ್ತಿತ್ತು, ಹಣಕ್ಕಾಗಿ ಅವರು ತನ್ನ ಸಹಚರನನ್ನು ಕೊಲೆ ಮಾಡಿದ್ದಾರೆ ಎಂದು ಆಶ್ಚರ್ಯ ಆಯಿತು. ಅವರು ಯಾಕೆ ನಮಗೆ ದುಡ್ಡು ಕೊಟ್ಟರು? ಆ ರಾತ್ರಿ ಅವರು ನನಗೆ ಏನು ಮಾಡಿದರು? ಅಥವಾ ನಾನು ನೋಡಿದ ಕೊಲೆಯ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ನನ್ನ ಬಾಯಿ ಮುಚ್ಚಲು ಹೀಗೆ ಮಾಡಿದರಾ ಎಂದು ಯೋಚಿಸುತ್ತಿದ್ದಾಗ ನನ್ನ ಪತಿ, ನಾನು ಈ ಹಣವನ್ನು ಬ್ಯಾಂಕ್ಗೆ ಹಾಕುತ್ತೇನೆ, ಇದರಿಂದ ನಮ್ಮ ಸಾಲ ತೀರುತ್ತದೆ, ನೀನು ಕೆಲಸಕ್ಕೆ ಹೋಗು ಎಂದು ಹೇಳಿದರು. ಗಂಡ ಹೋದ ತಕ್ಷಣ ನಾನು ಅಳಲು ಶುರು ಮಾಡಿದೆ. ನನಗೆ ಏನಾಯಿತು ಅಂತ ತಕ್ಷಣ ಎದ್ದು ಬೇರೆ ರೂಮಿಗೆ ಹೋಗಿ ಬಟ್ಟೆ ಹಾಕಿಕೊಂಡು ಅಂಗಡಿಗೆ ಹೋದೆ. ನಾನು ಕೋಣೆಯನ್ನು ಸ್ವಚ್ಛಗೊಳಿಸಲು ವಿವಿಧ ರಾಸಾಯನಿಕಗಳನ್ನು ಖರೀದಿಸಿದೆ. ಆದರೆ ನಂತರ ನಾನು ರಕ್ತದ ಕಲೆಗಳು ಇರುವ ಕೊಠಡಿಯನ್ನು ಸಂಪೂರ್ಣವಾಗಿ ಉಜ್ಜಿದೆ. ಬೆಡ್ಶೀಟ್ ಕೂಡ ಚೆನ್ನಾಗಿ ತೊಳೆದಿದ್ದೆ. ಇಡೀ ಮನೆಯನ್ನು ಚೆನ್ನಾಗಿ ಶುಚಿಗೊಳಿಸಿದ ನಂತರ ನನಗಾಗಿ ಅಡಿಗೆ ಮಾಡಲು ಪ್ರಾರಂಭಿಸಿದೆ. ಅಷ್ಟೊತ್ತಿಗಾಗಲೇ ನನ್ನ ಗಂಡ ಬಂದು, ನೀನು ಯಾಕೆ ಇನ್ನೂ ಕೆಲಸಕ್ಕೆ ಹೋಗಿಲ್ಲ ಎಂದು ಕೇಳಿದರು. ಆಗ ನಾನು, ನನಗೆ ಹುಷಾರಿಲ್ಲ, ನಡೆಯಲು ಆಗುತ್ತಿಲ್ಲ, ಮೈಯೆಲ್ಲ ನೋಯುತ್ತಿದೆ, ಒಳಗೊಳಗೆ ತುಂಬ ಭಯವಾಗುತ್ತಿದೆ ಎಂದು ಹೇಳಿದೆ. ಆದರೆ ಮುಂದಿನ ಕ್ಷಣದಲ್ಲಿ ನನ್ನ ಗಂಡ ಇನ್ನೊಂದು ರೂಮಿಗೆ ಹೋಗಿ ನನ್ನನ್ನು ಕೂಗಲು ಪ್ರಾರಂಭಿಸಿದನು. ನನ್ನ ಗಂಡನಿಗೆ ಏನಾದರೂ ಕೊಲೆ ವಿಷಯ ಗೊತ್ತಾಯಿತಾ ಎಂದು ನಾನು ತುಂಬ ಹೆದರುತ್ತಾ ನಾನು ಅವರ ಬಳಿಗೆ ಬಂದಾಗ ಅವರು ಹೇಳಿದರು, ಈಗ ನೀನು ಯಾವುದೇ ಕೆಲಸ ಮಾಡಬೇಕಾಗಿಲ್ಲ ಎಂದರು. ಆಗ ನನ್ನ ಹೃದಯ ಬಡಿತವು ತುಂಬ ವೇಗವಾಯಿತು. ಭಯದಿಂದಲೇ ಯಾಕೆ ಎಂದು ಕೇಳಿದೆ. ನಾನು ಈ ರೂಮನ್ನು ಹೋಮ್ ಸ್ಟೇ ಮಾಡಲು ಯೋಚಿಸಿದ್ದೇನೆ ಎಂದು ಹೇಳಿದರು. ನಾನು ಈ ರೂಮಿನ ಚಿತ್ರವನ್ನು ತೆಗೆದುಕೊಂಡು ಅದನ್ನು ಇಂಟರ್ನೆಟ್ನಲ್ಲಿ ಪೋಸ್ಟ್ ಮಾಡುತ್ತೇನೆ.
ಮತ್ತು ಅದನ್ನು ಆನ್ಲೈನ್ನಲ್ಲಿ ಬುಕ್ಕಿಂಗ್ ಮಾಡುವ ಮೂಲಕ ಯಾವುದೇ ವ್ಯಕ್ತಿ ರಾತ್ರಿ ಈ ಕೋಣೆಯಲ್ಲಿ ಉಳಿಯಬಹುದು ಮತ್ತು ನೀವು ಅವರಿಗೆ ಆಹಾರವನ್ನು ಬೇಯಿಸಿ ನೀಡಬಹುದು. ಇದಕ್ಕಾಗಿ ನಾವು ಉತ್ತಮ ಮೊತ್ತವನ್ನು ವಿಧಿಸುತ್ತೇವೆ. ಆದ್ದರಿಂದ ನಾವಿಬ್ಬರು ಕೆಲಸ ಮಾಡುವ ಅಗತ್ಯವಿಲ್ಲ ಮತ್ತು ನಾವು ಈ ವ್ಯವಹಾರವನ್ನು ನಡೆಸುತ್ತೇವೆ ಎಂದು ಹೇಳಿದರು. ಇದನ್ನು ಕೇಳಿ ನನಗೆ ಎದೆಬಡಿತ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಸುನಾಮಿಯೇ ಬಂದು ಅಪ್ಪಳಿಸಿದಂತಾಯಿತು. ಮತ್ತೆ ನಾನು ಈ ರಾತ್ರಿ ಕೂಡ ಯೋಚನೆಯಲ್ಲಿ ಮುಳುಗಿದೆ. ನನಗೆ ಏನಾಯಿತು ಮತ್ತು ನಾನು ನನ್ನ ಹೃದಯದಲ್ಲಿ ಹುದುಗಿಕೊಂಡಿದ್ದ ಒಂದು ಕೊಲೆಗೆ ಸಾಕ್ಷಿಯಾಗಿದ್ದೆ ಮತ್ತು ನನ್ನ ವಿರುದ್ಧ ಅಪರಾಧ ನಡೆದಿದೆ. ಈಗ ಪೊಲೀಸರು ನನ್ನನ್ನು ಹುಡುಕಿಕೊಂಡು ನಮ್ಮ ಮನೆಗೆ ತಲುಪಬಹುದು ಮತ್ತು ನನ್ನ ಜೀವನ ಬೂದಿಯಾಗುತ್ತದೆ ಎಂಬ ಭಯದಲ್ಲಿ ನಾನು ದಿನಗಳನ್ನು ನಡೆಸಬೇಕಾಗಿತ್ತು. ಬಹುಶಃ ನಾನು ಪೊಲೀಸರಿಗೆ ಹೋಗಿ ಎಲ್ಲ ಸತ್ಯವನ್ನು ಹೇಳಬೇಕು ಎಂದುಕೊಂಡೆ. ಆದರೆ ನನಗೆ ಏನಾಯಿತು ಎಂದು ಮನೆಯಲ್ಲಿ ಮತ್ತು ಸಮಾಜಕ್ಕೆ ತಿಳಿದರೆ ನಾನು ಹೇಗೆ ಬದುಕಲು ಸಾಧ್ಯ? ಬಹುಶಃ ಸತ್ತವನು ನ್ಯಾಯಕ್ಕಾಗಿ ಕಾಯುತ್ತಿರಬಹುದು, ಆದರೆ ನನಗೂ ಅನ್ಯಾಯವಾಗಿದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.